ದಾನ ಮಾಡುವುದು, ಮಧುರವಾಗಿ ಮಾತನಾಡುವುದು, ಧೈರ್ಯ ಮತ್ತು ಉಚಿತವಾದುದನ್ನು ತಿಳಿಯುವುದು ಇವು ನಾಲ್ಕು ಸಹಜವಾದ ಗುಣಗಳು. ಇವುಗಳು ಅಭ್ಯಾಸದಿಂದ ಬರುವುದಿಲ್ಲ. ದಾನ ಮಾಡುವುದು ಕೆಲವು ವ್ಯಕ್ತಿಗಳ ಸಹಜ ಸ್ವಭಾವ. ಮತ್ತೆ ಕೆಲವರು ಪ್ರಿಯವಾದ ಮಾತುಗಳನ್ನು ಆಡುತ್ತಾರೆ. ಹಾಗೆಯೇ ಉಳಿದೆರಡು ಗುಣಗಳು ಹುಟ್ಟಿನಿಂದಲೇ ಮನುಷ್ಯನಲ್ಲಿ ಬರುತ್ತವೆ. ಅವುಗಳನ್ನು ಅಭ್ಯಾಸ ಮಾಡಿ ಕಲಿತುಕೊಳ್ಳಲು ಸಾಧ್ಯವಿಲ್ಲ. ಪ್ರಕೃತಿದತ್ತವಾದ ಒಳ್ಳೆಯ ಗುಣಗಳಿವು. ತನ್ನ ಬಂಧುಗಳನ್ನು ಬಿಟ್ಟು ಬೇರೆಯ ಗುಂಪಿನವರನ್ನು ಆಶ್ರಯಿಸುವವನು ಅನ್ಯ ಧರ್ಮವನ್ನು ಆಶ್ರಯಿಸುವ ರಾಜನಂತೆ ತಾನೇ ನಾಶವನ್ನು ಹೊಂದುತ್ತಾನೆ. ರಾಜನು ತನ್ನ ಧರ್ಮವನ್ನು ಚೆನ್ನಾಗಿ ಪರಿಪಾಲನೆ ಮಾಡಿದರೆ, ಅಂದರೆ ಕ್ಷತ್ರಿಯ ಧರ್ಮವನ್ನು ಆಚರಿಸಿದರೆ ಉನ್ನತಿಗೆ ಬರುತ್ತಾನೆ. ಅದನ್ನು ಬಿಟ್ಟು ಬೇರೆ ಧರ್ಮವನ್ನು ಆಶ್ರಯಿಸಿದರೆ ನಾಶ ಹೊಂದುತ್ತಾನೆ. ಅಂತೆಯೇ ಮನುಷ್ಯರು ತನ್ನ ಬಂಧುಗಳನ್ನು ಬಿಟ್ಟು ಪರಿಚಯವಿಲ್ಲದ ಇನ್ನೊಂದು ಗುಂಪನ್ನು ಆಶ್ರಯಿಸಿದರೆ ತನ್ನ ನಾಶವನ್ನು ತಾನೇ ಆಹ್ವಾನಿಸಿದಂತೆ ಆಗುತ್ತದೆ. ಆನೆಯು ದೊಡ್ಡದಾದ ಗಾತ್ರವನ್ನು ಹೊಂದಿದೆ, ಆದರೂ ಅದು ಸಣ್ಣ ಅಂಕುಶಕ್ಕೆ ವಶವಾಗುತ್ತದೆ. ಅಂಕುಶವೇನು ಆನೆಯಷ್ಟು ದೊಡ್ಡದೇ. ದೀಪವನ್ನು ಹಚ್ಚಿದರೆ ಕತ್ತಲೆಯು ನಾಶವಾಗುತ್ತದೆ. ಕತ್ತಲೆಯನ್ನು ದೀಪದಷ್ಟೇ ಇರುತ್ತದೆಯೇ? ವಜ್ರಾಯುಧದಿಂದ ಪರ್ವತಗಳೇ ಮುರಿದು ಬೀಳುತ್ತವೆ. ಪರ್ವತಗಳೇನು ವಜ್ರಾಯುಧದಷ್ಟು ಚಿಕ್ಕವೇ? ಯಾರಲ್ಲಿ ತೇಜಸ್ಸು ವಿರಾಜಮಾನವಾಗಿರುತ್ತದೆಯೋ ಅವನೇ ಬಲಶಾಲಿ. ಕೇವಲ ಗಾತ್ರದಿಂದ ಏನು ಪ್ರಯೋಜನ? ವಸ್ತುವಿನ ಗಾತ್ರಕ್ಕಿಂತ ಅದರಲ್ಲಿರುವ ಬಲ ಅಥವಾ ತೇಜಸ್ಸು ಮುಖ್ಯ. ಕೇವಲ ಗಾತ್ರದಲ್ಲಿ ದೊಡ್ಡದಾಗಿದ್ದರೆ ಉಪಯೋಗವಿಲ್ಲ. ಇದನ್ನು ಸಮರ್ಥಿಸಲು ಆಚಾರ್ಯರು ಆನೆ, ದೀಪ ಮತ್ತು ವಜ್ರಾಯುಧಗಳ ದೃಷ್ಟಾಂತವನ್ನು ಕೊಟ್ಟಿರುತ್ತಾರೆ. ಕಲಿಯುಗದಲ್ಲಿ 10,000 ವರ್ಷಗಳು ಕಳೆದ ನಂತರ ಶ್ರೀಹರಿಯು ಭೂಮಿಯನ್ನು ತ್ಯಜಿಸುತ್ತಾನೆ. ಅದರ ಅರ್ಧದಷ್ಟರಲ್ಲಿ ಅಂದರೆ 5,000 ವರ್ಷಗಳು ಕಳೆದ ನಂತರ ಗಂಗೆಯು ಭೂಮಿಯನ್ನು ತ್ಯಜಿಸುತ್ತಾಳೆ. ಅದರ ಅರ್ಧದಷ್ಟು ಅಂದರೆ 2,500 ವರ್ಷಗಳ ನಂತರ ಗ್ರಾಮ ದೇವತೆಯು ಭೂಮಿಯನ್ನು ತ್ಯಜಿಸುತ್ತಾಳೆ. ಕಲಿಯುಗದಲ್ಲಿ ಅಧರ್ಮ ಪ್ರವೃತ್ತಿ ಹೆಚ್ಚಾಗುತ್ತದೆಂದು ಆಚಾರ್ಯರ ಮತವಾಗಿದೆ. ಹಿಂದಿನ 3 ಯುಗಗಳಲ್ಲಿ ಧರ್ಮವು ಕಾಲು ಭಾಗದಂತೆ ಕಡಿಮೆಯಾಗುತ್ತಾ ಬಂದು ಕಲಿಯುಗದಲ್ಲಿ ಕಾಲು ಭಾಗ ಧರ್ಮ, ಮುಕ್ಕಾಲು ಭಾಗ ಅಧರ್ಮವಾಗುತ್ತದೆ. ಅದರಿಂದ ದೇವಾಲಯಗಳಲ್ಲಿ ಶ್ರೀಹರಿ ಅಂಶ ಮರೆಯಾಗುತ್ತದೆ. ಗಂಗೆ ಪಾಪನಾಶಿನಿ ಎನಿಸದೆ ಕಲುಷಿತಳಾಗುತ್ತಾಳೆ. ಗ್ರಾಮ ದೇವತೆಯರು ಗ್ರಾಮಗಳನ್ನು ಕಾಪಾಡಲು ಅಸಮರ್ಥರಾಗುತ್ತಾರೆ. ಧರ್ಮವು ನಶಿಸುತ್ತದೆ. ಮನೆಯ ಬಗ್ಗೆ ಹೆಚ್ಚು ಆಸಕ್ತಿ ಇರುವವನಿಗೆ ವಿದ್ಯೆ ಲಭಿಸುವುದಿಲ್ಲ. ಮಾಂಸಾಹಾರಿಗಳ ಹೃದಯದಲ್ಲಿ ದಯೆ ಇರುವುದಿಲ್ಲ. ಹಣದ ಬಗ್ಗೆ ಲೋಭಿಯಾದವನಲ್ಲಿ ಸತ್ಯವಿರುವುದಿಲ್ಲ. ಸ್ತ್ರೀಯರಲ್ಲಿ ಪಾವಿತ್ರ್ಯವಿರುವುದಿಲ್ಲ. ಮನೆಯ ಸೆಳೆತ ಇರುವವನು ಗುರುಕುಲದಲ್ಲಿದ್ದು ನಿಷ್ಠೆಯಿಂದ ವ್ಯಾಸಂಗ ಮಾಡಲಾರನು. ಆದುದರಿಂದ ಅವನಿಗೆ ವಿದ್ಯೆ ಹತ್ತುವುದಿಲ್ಲ. ಮಾಂಸಾಹಾರಿಗಳು ಪ್ರಾಣಿಗಳನ್ನೇ ತಿನ್ನುವುದರಿಂದ ಅವರಲ್ಲಿ ದಯೆಯನ್ನು ನಿರೀಕ್ಷಿಸಲು ಸಾಧ್ಯವಿಲ್ಲ. ಲೋಭಿಯಾದವನು ಹಣಕ್ಕಾಗಿ ಸುಳ್ಳನ್ನು ಹೇಳುತ್ತಲೇ ಇರುತ್ತಾನೆ.
ದುಷ್ಟಳಾದ ಸ್ತ್ರೀ ತನ್ನ ಪಾವಿತ್ರ್ಯವನ್ನು ಉಳಿಸಿಕೊಳ್ಳುವುದಿಲ್ಲ. ಬಹಳ ಪ್ರಕಾರವಾಗಿ ಶಿಕ್ಷಣವನ್ನು ಕೊಟ್ಟರೂ ದುಷ್ಟನಾದವನು ಸಾಧು ಸ್ವಭಾವವನ್ನು ಹೊಂದುವುದಿಲ್ಲ. ತುದಿಯಿಂದ ಬುಡದವರೆಗೂ ಹಾಲು ತುಪ್ಪದಿಂದ ಅದ್ದಿದರೂ ಬೇವಿನ ಗಿಡವು ಸಿಹಿಯನ್ನು ಪಡೆಯುವುದಿಲ್ಲ. ಮನುಷ್ಯನ ಸಹಜ ಸ್ವಭಾವವನ್ನು ಬದಲಾಯಿಸುವುದು ಸಾಧ್ಯವಿಲ್ಲ. ಸ್ವಭಾವತಃ ದುಷ್ಟನಾದವನು ಎಷ್ಟು ಬೋಧೆ ಮಾಡಿದರೂ ತನ್ನ ದುರ್ಬುದ್ಧಿಯನ್ನು ಬಿಡುವುದಿಲ್ಲ. ಅದಕ್ಕೆ ಆಚಾರ್ಯರು ಬೇವಿನ ಮರದ ದೃಷ್ಟಾಂತವನ್ನು ಕೊಡುತ್ತಾರೆ. ಸ್ವಭಾವತಃ ಕಹಿಯಾದ ಅದನ್ನು ಹಾಲು ತುಪ್ಪದಲ್ಲಿ ಅದ್ದಿದರೂ ಸಿಹಿಯಾಗುವುದಿಲ್ಲ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.